ಏನ್ ಮಾಡ್ಕೊತಿದ್ದೀರಾ?
ನಮ್ಮ
ಅವ್ರು ಹೌಸ್ ಹೌಸ್ ವೈಫು, ನಾವು
house
ನೀವು ಸರ್?
ಕೆಲಸ ಮಾಡ್ತೀವಿ. ನಾವು ಕಂಪ್ನೀಲಿ ಕೆಲಸ ಮಾಡ್ತೀವಿ.
ಓಕೆ. ಸೊ ವಯಸ್ಸು?
twenty four
ನಿಮ್ದು sir?
Thirty eight.
Thirty eight. Marriage ಆಗಿ ಎಷ್ಟು ವರ್ಷ ಆಯಿತು?
six year
Six years.
So ಯಾವಾಗಿಂದ ಪ್ರೆಗ್ನೆನ್ಸಿ ಟ್ರೈ ಮಾಡ್ತಾ ಇದ್ದೀರಾ?
ಟೂ ಇಯರ್ಸಿಂದ ಪ್ರೆಗ್ನೆನ್ಸಿಗೆ
ನಾವು ಮೊದ್
ಟ್ರೈ ಮಾಡ್ತಾ ಇದ್ದೀರಾ?
ಟ್ರೈ ಮಾಡ್ತಿದ್ದೋ, ಎಲ್ಲ ಕಡೆ ಹೋಗಿ ತೋರಿಸಿದ್ದು, ಗರ್ಭಗುಡಿಗೆ ಹೋಗಿ ಟ್ರೀಟ್ಮೆಂಟ್ ತೊಗೊಳ್ರಿ ಅಂತ
ಓಕೆ. ಸೊ ಹೊರಗಡೆ ಎಲ್ಲ ಟ್ರೀಟ್ಮೆಂಟ್ ತಗೊಂಡಿದ್ದೀರಾ? ಹ್ಞೂ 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 ಹ್ಞೂ
ಅವರು ನಮ್ಮೊಬ್ಬ ಡಾಕ್ಟ್ರೊಬ್ಬರು
ಮೊಬೈಲಲ್ಲಿ ಕೆಲವು ಕಡೆ ವೇದಪ್ರಿಯ ಡಾಕ್ ಅಲ್ಲ ಭಾನುಮತಿ ವೇದಾವತಿ ಡಾಕ್ಟ್ರ್ ಕನ್ಸಲ್ಟ್ ಮಾಡಿ ಅವರು
ವೇದಾವತಿ.
ಓಕೆ ಓಕೆ.
ಗರ್ಭಗುಡಿಗೆ ಬರ್ಕೊಟ್ರು. ಅಪರ್ಣ ಡಾಕ್ಟರ್ನ ಕನ್ಸಲ್ಟ್ ಮಾಡಿ ಅಲ್ಲಿಗೆ ಹೋಗಿ ನಿಮಗೆ ರಿಸಲ್ಟ್ ಸಿಗುತ್ತೆ ಅಂತ ನಾವು ಗರ್ಭಗುಡಿಗೆ ಬಂದು ನಮಗೆ ಒಳ್ಳೆ ರಿಸಲ್ಟ್ ಸಿಕ್ಕಿದೆ.
ಹ್ಞೂ ಹ್ಞೂ ಸೊ GarbhaGudi ಬಗ್ಗೆ ನಿಮಗೆ ಡಾಕ್ಟರ್ ಮೂಲಕ ಗೊತ್ತಾಯ್ತು, ಬೇರೆಯೊಬ್ರು ಡಾಕ್ಟರ್.
ಹೌದು, ಮೊಬೈಲಲ್ಲೂ
ಅದಕ್ಕೆ ಇದಕ್ಕೆ ಮುಂಚೆ ಟ್ರೀಟ್ಮೆಂಟ್ ತಗೊಂತಿದ್ ತಗೊಂತಾ ಇದ್ರಿ ಅಂತ ಹೇಳಿದ್ರಲ್ಲ, ಸೊ ಏನು ಟ್ರೀಟ್ಮೆಂಟ್ ತಗೊಂತಿದ್ರಿ? ಏನೇನು ಕೇಳ್ತೀರಿ?
ಅದೆಲ್ಲ ಈ ಥರ I V F treatment ತೊಗೊಂಡಿಲ್ಲ, ಮಾಮೂಲಿ ಡಾಕ್ಟ್ರ್ ಹತ್ರ.
treatment ತಗೋ ಮಾಮೂಲಿ ಚೆಕಪ್ ಮಾಡಿಸಿದೆ
ಹಾಂ,
ಹೌದಾ, ಸರಿ. ಸೊ ಎಷ್ಟು ವರ್ಷ ಎಷ್ಟು ತಿಂಗಳಿಂದ ಟ್ರೀಟ್ಮೆಂಟ್ ತಗೊಂತಿದ್ದೀರಾ ಗರ್ಭಗುಡಿಲಿ?
ನೈನ್ ಮಂತ್ಸಿಂದ.
ಇಲ್ಲಿ
ನೈನ್ ಮಂತ್ಸಿಂದ. ಸೊ ನೈನ್ ಮಂತ್ಸಲ್ಲಿ ಒಳ್ಳೆ ರಿಸಲ್ಟ್ ಅಲ್ವಾ?
ಅದು
ಸೊ ನೈನ್ ಮಂತ್ಸಿಂದ ನಮ್ಮ ಜೊತೆ ಇದ್ದೀರಾ ಮ್ಯಾಮ್.
ಹ್ಞೂ
ಸೊ ಗರ್ಭಗುಡಿಲಿ ಏನು ಇಷ್ಟ ಆಯಿತು ನಿಮಗೆ?
ನಮಗೆ ಎಲ್ಲ ಇಷ್ಟ ಆಯಿತು.
ಎಲ್ಲ ಇಷ್ಟ ಆಯಿತು ಮೇಡಮ್.
ಇಲ್ಲಿ ಸಿಸ್ಟ್ರು
ಸ್ಪೆಸಿಫಿಕ್ ಆಗಿ ಏನನ್ನ ಹೇಳ್ಬೋದಾ?
ಇಲ್ಲ ಮೇಡಮ್, ಎಲ್ಲ ಸ್ಟಾಫ್ ಎಲ್ಲ ಚೆನ್ನಾಗಿದ್ದಾರೆ.
ಎಲ್ಲ ಇಷ್ಟ ಆಯಿತು, ಆಲ್ ರೌಂಡ್.
Okay. So L
Doctor main madam.
Main Aparna doctor ಕಡೆ ಬಂದಿದ್ವಿ, ನಮ್ಗೆ ಒಳ್ಳೆ ರಿಸಲ್ಟ್ ಸಿಕ್ತು.
ಹ್ಞೂ
ಎಲ್ಲ ಕಡೆ ಸಿಕ್ತು ನಮ್ಗೆ. ಇಲ್ಲಿ ಎಲ್ಲಿ ಇಲ್ಲಿಗೆ ಬರೋ ಎಲ್ಲ ದಂಪತಿಗಳಿಗೂ ಇದೇ ಥರ ಆಗಲಿ.
ಸೂಪರ್. ಸೊ ನಮ್ಮ ಸರ್ವಿಸ್ ಇನ್ನೂ ಇಂಪ್ರೂವ್ ಮಾಡ್ಕೊಳ್ಲಿಕ್ಕೆ ನಿಮ್ಮ ಹತ್ರ ಏನೋ ಸಜೆಷನ್ಸ್ ಇದ್ದರೆ ಹೇಳ್ಬೋದು ನೀವು.
ಆ ಥರ ಏನಿಲ್ಲ ಮೇಡಮ್, ಎಲ್ಲ ಚೆನ್ನಾಗಿದೆ.
ಓಕೆ.
ಹಾಂ,
ಸೊ ಏನು ಚೇಂಜಸ್ ಏನಂದ್ ಏನಂದರೆ ಏನಂದ್ರೆ ಒಂದು ಕಡೆ ಕಷ್ಟಪಟ್ಟಿರ್ಬೋದು, ಏನಾರ ಒಂದು ಕಡೆ ಕಷ್ಟ ಅನ್ಸ್ ಅನ್ಸಿರ್ಬೋದು, because ಬಂದಿರ್ತೀರಾ, ಟ್ರೀಟ್ಮೆಂಟ್ ತಗೊಂತಿರ್ತೀರಾ. ಎಲ್ಲಿ ನಿಮ್ಗೆ ಏನಾರ ಕಷ್ಟ ಅನ್ಸಿದ್ರು ನಮ್ಗೆ ಹೇಳಿದ್ರೆ, ಸೊ ಆ ಕಷ್ಟನ ನಿವೃತ್ತಿ ಮಾಡ್ಕೊಳ್ಳೋಕ್ಕೆ ನಾವೇನ ದಾರಿ ಹುಡುಕಿ ಬರ್ ಇನ್ನು ಮುಂದೆ ಬರ್ಕೊಂಡು ಬರಬೇಕು ಅನ್ಕೊಂಡಿರೋ ಪೇಷಂಟ್ಸ್ಗೆ ಹೆಲ್ಪ್ ಮಾಡ್ತೀವಿ.
ಹ್ಞೂ ಏನು ಕಷ್ಟ ಇಲ್ಲ,
ಇಲ್ಲ ಮೇಡಮ್, ಅದು ಇಲ್ಲ ಇಲ್ಲ ಆ ಥರ ಏನಿಲ್ಲ ಮೇಡಮ್.
ಸೊ ಎಲ್ಲ ಕಡೆನೂ ಕಂಫರ್ಟಬಲ್ ಆಗಿದ್ದೀರಾ? ಸರಿ. ಸೊ ಗರ್ಭಗುಡಿಗೆ ಟ್ರೀಟ್ಮೆಂಟಿಗೆ ಬರಬೇಕು ಅಥವಾ I V F treatment ತಗೋಬೇಕು ಅನ್ ಅನ್ಕೊಂಡಿರೋ ಪೇಷಂಟ್ಸ್ಗೆ ನೀವೇನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ತುಂಬ ಚೆನ್ನಾಗಿದೆ ಹಾಸ್ಪಿಟ್ಲು, ಬಂದರೆ ಸಕ್ಸಸ್ ಆಗ್ತೀರ.
ತುಂಬ ಚೆನ್ನಾಗಿದೆ. ಅಲ್ಲಿಗೆ ಹೋಗಿ ಅಂತ ನಮಗೆ ಗೊತ್ತಿರೋರಿಗೆಲ್ಲ ಹೇಳಿ ಕಳಿಸ್ತೀವಿ.
ಸೊ
ಎಲ್ಲ ಸಕ್ಸಸ್ ರೇಟ್ ಜಾಸ್ತಿ ಆಗುತ್ತೆ.
ಜಾಸ್ತಿ ಇದೆ.
ಹ್ಞೂ ಫೈನ್. ಸೊ ಹೇಳಿ ಮ್ಯಾಮ್, ನೈನ್ ಮಂತ್ಸಿಂದ ಟ್ರೀಟ್ಮೆಂಟ್ ತಗೊಳ್ತಿದ್ದೀರಾ, ಆರು ವರ್ಷಗಳಿಂದ ಟ್ರೈ ಮಾ ಪ್ರೆಗ್ನೆನ್ಸಿ ಟ್ರೈ ಮಾಡ್ತಾ ಇದ್ದೀರಾ. ಸೊ ಫಸ್ಟ್ ಟ್ರಿಪ್ ನಿಮ್ಮ ಗರ್ಭಗುಡಿಗೆ ಬಂದಾಗ ಹೇಗೆ ಅನಿಸ್ತು? ಆ್ಯಂಡ್
ಇಲ್ಲ, ಫಸ್ಟ್ ಬಂದಾಗ ಸ್ವಲ್ಪ ಇದಿತ್ತು, ಭಯ ಇತ್ತು.
ಓಕೆ, ಏನು ಏನು ಪರವಾಗಿ ಭಯ ಆಯಿತು ಸರ್?
ಆಮೇಲೆ
ನಮಗೆ ಇಲ್ಲಿಗೆ ಬಂದಾಗ ನಮಗೆ
ತುಂಬ ಜನ ಹತ್ರ ಹೋಗಿದ್ವಲ್ಲ, ಸ ಇದು ಫೇಲ್ಯೂರ್ ಆಗಿತ್ತಲ್ಲ, ಇದಾಗಿರಲಿಲ್ಲ.
ಹ್ಞೂ ಓಕೆ.
ಆಮೇಲೆ ಡಾಕ್ಟ್ರ್ ಹತ್ರ ಮಾತಾಡಿದ್ಮೇಲೆ ನಮಗೆ ಸ್ವಲ್ಪ ಇದಾಯಿತು ಮೇಡಮ್.
ಗೊತ್ತಾಯಿತು ಪಾಸಿಟಿವ್, ನಮ್ಗೆ ಒಳ್ಳೆ ಇದು ಬರುತ್ತೆ, ರಿಸಲ್ಟ್ ಬರುತ್ತೆ ಅಂತ ಒಳ್ಳೆ ಭರವಸೆ ಇತ್ತು.
ಹ್ಞೂ ಹ್ಞೂ ಓಕೆ. ಸೊ ಫಸ್ಟ್ ಟ್ರಿಪ್ಪೇ ಆ ಥರ ಆ ಥರ ಭರವಸೆ ಬಂತು ನಿಮಗೆ.
ಹ್ಞೂ
ಸೊ ಟ್ರೀಟ್ಮೆಂಟ್ ಆದಮೇಲೆ ನೀವು ಕನ್ಸೀವ್ ಆದ್ರಿ ಅಂತ ನಿಮಗೆ ರಿಸಲ್ಟ್ ಬಂದಾಗ ಆ ಕ್ಷಣ ನಿಮ್ಗೆ ಹೇಗೆ ಅನಿಸ್ತು?
ಖುಷಿ ಅನಿಸ್ತು.
ಖುಷಿ ಆಯ್ತು ಮೇಡಮ್,
ಎಷ್ಟು ಖುಷಿಯಾಗಿತ್ತು ಹೇಳ್ಬೋದಾ?
ತುಂಬ ಖುಷಿ ಆಯಿತು.
ತುಂಬ ಖುಷಿ ಆಯಿತು. ಇಷ್ಟು ವರ್ಷದಿಂದ ಬಂದ ಇಲ್ಲಿಗೆ ಬಂದಮೇಲೆ ಆಯಿತು ಅಂತ.
ಓಕೆ. ಸೊ ಮನೆ ಹ್ಞೂ ಹ್ಞೂ Super ma'am. So ಅದೇ ಖುಷಿಯಿಂದ ನಿಮ್ಮ ಲೈಫ್ ಮುಂದಕ್ಕೆ ಹೋಗಲಿ. ಸೊ ಮಗು ಹುಟ್ಟಿದ ತಕ್ಷಣ ಕರ್ಕೊಂಡು ಬನ್ನಿ. ಸೊ GarbhaGudi ಕಡೆಯಿಂದ ಆಲ್ the best ಅಂತ ವಿಶ್ ಮಾಡ್ತಾ ಒಂದು ಪುಟ್ಟ ಗಿಫ್ಟ್ ಇದೆ, ರಿಸೀವ್ ಮಾಡ್ಕೊಳ್ಳಿ.
ಖಂಡಿತ.
Congratulations ಇಬ್ರು.
Thank you madam.
ಇದೇ ಥರ ಮಗು ಚೆನ್ನಾಗಿ ಬೆಳೀಲಿ, ಇದೇ ಥರ ಮುದ್ದಾಗಿ ಹೆಲ್ದಿ ಆಗಿರೋ ಮಗು ಆಗಲಿ.
Thank you madam. Okay madam, thank you
ಅಂತ.
Few words about
madam.
Thank you madam.
couple, ma'am.
Yeah, they are ಹೇಳ್ಬೇಕಂದ್ರೆ like they are very silent ಅಲ್ವಾ? ಪಾಪ ಅವ್ರು ಜಾಸ್ತಿ ಮಾತಾಡಲ್ಲ ಇಬ್ರು. ಬಟ್ ಹೇಳಿದ್ದನ್ನೆಲ್ಲ ಕರೆಕ್ಟಾಗಿ ಫಾಲೋ ಅಪ್ ಮಾಡ್ಕೊಂಡು ಬಂದರು. ಫೈನಲ್ ಎಂಬ್ರಿಯೋ ಟ್ರಾನ್ಸ್ಫರ್ ಟೈಮಲ್ಲೂ ಈಗ ಬೇಡ, ನಾವು ಈ ಥರ ಪ್ಲಾನ್ ಮಾಡೋಣ ಅಂತಂದಾಗೂ they agreed, but finally we got a good success.
Super.
Congratulations.
Thank you madam.
Heartly congratulations, sir. ಮಗು ಹುಟ್ಟಿದ ತಕ್ಷಣ ಕರ್ಕೊಂಡು ಬನ್ನಿ. We all be waiting for it, ಓಕೆನಾ?
ಖಂಡಿತವಲ್ಲ madam.
So all the very best.
Thank you madam.
Thank you madam.
Thank you, sir.
Thank you madam.
Thank you.